ಇಷ್ಟೊತ್ತಲ್ಲಿ ಪಾಪ, ಇಷ್ಟೊತ್ತಲ್ಲಿ ಬಂದು ಪಾಪ ಎಲ್ರಿಗೂ ಕನ್ನಡ ಅರ್ಥ ಆಗುತ್ತಲ್ಲ? ಕನ್ನಡ ಅರ್ಥ ಆಗುತ್ತಲ್ಲ? ಆ, ಇಷ್ಟೊತ್ತಲ್ಲಿ ಜನ ಸೇರಿರೋದು ಭಾರಿ ಖುಷಿ ನನ್ಗೆ, ಆಯ್ತಾ? ನಾನೆಲ್ಲೋ ಯಾವ್ದೋ ಕೆಲ್ಸದ ಮೇಲೆ ಹೋಗ್ತಿದ್ದೆ, ನಾಳೆ ಬರೋದು ಕಷ್ಟ ಆಗುತ್ತೆ ಅಂತ ಇವತ್ತೇ ಬಂದೆ. ಊರಲ್ಲಿ ಒಳ್ಳೆ ಜಾತ್ರೆ ಮಾಡಿ, ಚೆನ್ನಾಗಾಗ್ಲಿ, ಜನಗಳಿಗೆ ತುಂಬಾ ಒಳ್ಳೇದಾಗ್ಲಿ. ಎಲ್ರು ಮಕ್ಕಳು ಎಲ್ಲ ಬರ್ತಾರೆ, ಎಲ್ಲ ಎಂಜಾಯ್ ಮಾಡ್ತಾರೆ ಜಾತ್ರೆ ಮಾಡಿದಾಗ. ಎಸ್ಪೆಷಲಿ ನನ್ ಹುಡುಗರು ಕಂಡ್ರೆ ತುಂಬಾ ಇಷ್ಟ, ಮಕ್ಳು ಕಂಡ್ರೆ ತುಂಬಾ ಇಷ್ಟ. ಸೊ ಒಂದೇ ಒಂದು ಆಸೆ ಏನಂದ್ರೆ, ಯಾರು ಕುಡಿಬೇಡಿ, ದಯವಿಟ್ಟು ಕುಡಿಯೋದಕ್ಕೆ ವೇಸ್ಟ್ ಮಾಡ್ಬೇಡಿ ಟೈಮ್ನ. ಆ ಕುಡಿಯೋ ದುಡ್ಡಲ್ಲಿ ಮಕ್ಕಳನ್ನ, ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಸಾಕಿ, ಮಿಕ್ಕಿದ್ದೆಲ್ಲ ಆಟೋಮೆಟಿಕ್ ಆಗಿ ನಡ್ಕೊಂಡು ಹೋಗುತ್ತೆ, ಆಯ್ತಾ? ಹಾಗೂ ಗೌರ್ಮೆಂಟ್ ಇಂದ ಎರಡು ಎಕರೆ ಜಮೀನ ಕೊಡ್ತಾರೆ, ಗೌರ್ಮೆಂಟ್ ಫ್ರೀ ಆಗಿ ಕೊಡ್ತಾರೆ. ಯಾರಿಗೆ ಜಮೀನ್ ಇರಲ್ವೋ ಎರಡು ಎಕರೆ ಜಮೀನ್ ಕೊಡ್ತಾರೆ, ಗೌರ್ಮೆಂಟ್ ಜಮೀನೇ ನಿಮಗೆ ಕೊಡ್ತಾರೆ. ಸೊ ನಿಮ್ ಜೀವನಕ್ಕೆ ಚೆನ್ನಾಗಾಗುತ್ತೆ. ಯಾಕಂದ್ರೆ ಈ ಮಕ್ಳ ಭವಿಷ್ಯ ಏನು, ನಮ್ಮ ಹತ್ರ ಜಮೀನು ಏನಾದ್ರು ಮಾಡಿದ್ರೇನೆ ಭವಿಷ್ಯ. ಸೊ ಸುಮ್ನೆ ನಾನು ಈ ರೋಡಲ್ಲಿ ಹೋದಾಗೆಲ್ಲ ನಾನು ಈ ರೋಡಲ್ಲಿ ಹೋದಾಗೆಲ್ಲ ಸುಮ್ನೆ ಅಲ್ಲಿ ಕೂತಿರ್ತಾರೆ ಜನ, ಏನು ಮಾಡ್ತಾರೆ, ನಂಗೆ ಅದ್ ಬೇಜಾರು. ಯಾರು ಏನೋ ಮಾಡ್ಬೇಕು, ಸುಮ್ನೆ ಸುಮ್ನೆ ಕೂತ್ಕೊಂಡು ಸುಮ್ನೆ ಟೈಮ್ ಆದ್ರೆ ಬೆಳಗ್ಗೆ ಆದ್ರೆ ರಾತ್ರಿ ಆದ್ರೆ ರಾತ್ರಿ ಆದ್ರೆ ಬೆಳಗಾಗುತ್ತೆ. ಮಕ್ಳು ದೊಡ್ಡವರಾಗ್ತಾರೆ, ಮಕ್ಳಿಗೆ ಏನ್ ಕೊಡೋಣ ಅಲ್ವಾ? ಸೊ ಯಾರು ಬುದ್ಧಿವಂತರು ಬಂದಾಗ ಅವ್ರ ಜೊತೆ ಬನ್ನಿ, ಓಡಾಡೋಣ, ಬೇಕಾದ್ರೆ ತಹಸೀಲ್ದಾರ್ ಆಫೀಸ್ಗೆ ಹೋಗೋಣ, ಫೈಟ್ ಮಾಡೋಣ, ನಮ್ಮ ಮಕ್ಕಳಿಗೋಸ್ಕರ ಫೈಟ್ ಮಾಡೋಣ, ಆಯ್ತಾ? ರಾಜಕೀಯ ಮಾಡೋಣ, ಕೊನೆ ವರ್ಷದಲ್ಲಿ ಮಾಡೋಣ, ಇವಾಗ ಕೆಲಸ ಮಾಡೋಣ, ಎಲ್ರು ನಮ್ಮೂರು ನಮ್ಮ ಹುಡುಗರು ಎಲ್ಲ ಮಾಡೋಣ ಅಷ್ಟೇ.
ಯಾರು ಯಾರು ಒಳ್ಳೇದು ಮಾಡಿರ್ತಾರೆ ಅವ್ರ ಕೈ ಸಹಾಯ ಮಾಡೋಣ.
ಫಸ್ಟ್ ನಾವೆಲ್ಲ ಸೇರಿ ಕೆಲಸ ಮಾಡೋಣ, ಎಲ್ಲ ಬನ್ನಿ, ಆಯ್ತಾ? ಹಬ್ಬ ಫಸ್ಟ್ ಚೆನ್ನಾಗಿ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಆಯ್ತಾ? ತಲಕಾಯಲ್ ಬೆಟ್ಟೆಗೆ ನಮ್ ತಾಯಿ ಕಳೆದೋದಾಗ ಈ ಊರು ನಮ್ ತಾಯಿ ಹುಡ್ಕೊಟ್ಟಿರೋ ಊರು, ನಿಮ್ಗೆ ಗೊತ್ತಿದೆಯಾ ಇಲ್ಲ? ಬೈಕ್ನಲ್ಲಿ ನಮ್ ತಾಯಿ ಊರು ಕೂರ್ಸ್ಕೊಂಡಿದ್ರಂತೆ. ಸೊ ತಲಕಾಯಲಬೆಟ್ಟ ನಮ್ ತಾಯಿನೇ ಹುಡ್ಕೊಟ್ಟಿರೋ ಊರು ಈ ಊರು. ಸೊ ಆ ಅಭಿಮಾನ ಇದ್ದೇ ಇದೆ. ಚೆನ್ನಾಗ್ ಮಾಡಿ ಫಂಕ್ಷನ್ ಎಲ್ಲ, ಆಯ್ತಾ? ಓಕೆನಾ? ಹ್ಮ್ thanks ಅಪ್ಪ.